ನಮಸ್ಕಾರ ಕ್ರೈಸ್ತ ಲಾರ್ಡ್ ಚೀಸಸ್ ಎಲ್ಲ ನನ್ನ ಪ್ರೀತಿಯ ದೇವಜನರೇ ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಭಕ್ತರೇ ನಿಮ್ಮೆಲ್ಲರಿಗೂ ಮತ್ತೊಂದು ದಿನದಲ್ಲಿ ಕರ್ತನ ಕೃಪೆಯು ಸಮಾಧಾನವು ಆಶೀರ್ವಾದವು ನಿಮಗೆ ಲಭಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ ಎಲ್ಲ ದಿವಸದಂತೆ ಈ ದಿನವೂ ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ ತುಂಬು ಹೃದಯದಿಂದ ಪ್ರತಿನಿತ್ಯವೂ ವಾಕ್ಯದಲ್ಲಿ ಬೆಳೆಯಬೇಕೆಂಬ ಹಂಬಲದಿಂದ ನೀವು ಬರುತ್ತಾ ಇದ್ದೀರಿ ದೇವರಿಗೆ ಸ್ತೋತ್ರ ನೀವು ಆರೋಗ್ಯವಾಗಿದ್ದೀರೆಂದು ಆತ್ಮೀಕವಾಗಿ ಬೆಳೆಯುತ್ತಿದ್ದೀರೆಂದು ನಾನು ನಂಬುತ್ತಾ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ ದೇವಜನವೇ ಯಾಕೆಂದರೆ ನಮ್ಮ ದೇವರು ನಮ್ಮ ಕರಹಿಡಿದು ಪ್ರತಿ ದಿನವೂ ನಡೆಸುವಂಥವನಾಗಿದ್ದಾನೆ ಇದನ್ನುದ ಒಂದು ವಾಕ್ಯವನ್ನು ನೀವು ಈಗಾಗಲೇ ಓದಿರಬಹುದು ಅಧಿಕಾಶ್ಚರ್ಯವೂ ಅದ್ಭುತವೂ ಆದ ಕಾರ್ಯವನ್ನು ನಡೆಸುವೆನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ ಕೆಲವು ವ್ಯಕ್ತಿಗಳನ್ನು ಆಟಗಾರರನ್ನು ಕೇಳಿರಿ ಈ ಸಿಕ್ಸ್ಗಳನ್ನು ಹೇಗೆ ಒಡೆದ್ರಿ ಈ ಗೋಲನ್ನು ಹೇಗೆ ಒಡೆದ್ರಿ ಈ ಕಾರ್ಯವನ್ನು ಹೇಗೆ ಮಾಡಿದ್ರಿ ಅವ್ರು ಹೇಳುತ್ತಾರೆ ತುಂಬ ಪ್ರಾಕ್ಟೀಸ್ ಮಾಡಿದೆ ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತಾರೆ ಆದರೆ ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಇರುತ್ತದೆ ಆದರೆ ದೇವರು ನಿಮ್ಮ ನನ್ನ ಜೀವಿತದಲ್ಲಿ ಮಾಡುವಂಥ ಕೃತ್ಯಗಳನ್ನು ನಾವು ವಿವರಿಸಲಿಕ್ಕಾಗದೇ ಇರುವ ಕಾರ್ಯಗಳನ್ನು ಮಾಡುತ್ತಾರೆ ನೀವು ನಂಬಿದರೆ ದೇವರು ಅಧಿಕಾಶ್ಚರ್ಯವಾದ ಅದ್ಭುತವಾದ ಕೃತ್ಯಗಳನ್ನು ನಿಮ್ಮ ನನ್ನ ಜೀವಿತದಲ್ಲಿ ಮಾಡುತ್ತಾರೆ ಹಾಗಾದರೆ ಬನ್ನಿ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನು ಓದಿಕೊಳ್ಳೋಣ ಈಶಾಯನ ಪ್ರವಾದನೆಯ ಗ್ರಂಥ ಇಪ್ಪತ್ತ ಒಂಬತ್ತನೆಯ ಅಧ್ಯಾಯ ಹದಿನಾಲ್ಕನೆಯ ವಚನ ಹೀಗಿರುವುದರಿಂದ ನಾನು ಈ ಜನರ ಮಧ್ಯದಲ್ಲಿ ಅಧಿಕಾಶ್ಚರ್ಯವೂ ಅದ್ಭುತವೂ ಆದ ಕಾರ್ಯವನ್ನು ಇನ್ನೂ ಮಾಡುವೆನು ಆಮೇಲೆ ದೇವರು ಈ ಮಾತನ್ನು ನಿಮ್ಮ ನಿಮ್ಮ ಕುಟುಂಬಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಮಾಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ ಯಾಕೆ ಗೊತ್ತದೆ ವಿಚನವೇ ಈ ಲೋಕದಲ್ಲಿ ಅಧಿಕ ಒತ್ತಡ ಕೊಡುವ ಅಧಿಕ ಸಮಸ್ಯೆಯನ್ನುಂಟು ಮಾಡುವ ಅಧಿಕವಾದ ರೀತಿಯಲ್ಲಿ ಮೋಸ ಮಾಡುವ ಕೃತ್ಯಗಳು ನಮಗೆ ನಡೆಯುವಾಗ ಸಂತೋಷವನ್ನುಂಟು ಮಾಡುವ ಅಧಿಕ ಆಶ್ಚರ್ಯವನ್ನು ಉಂಟು ಮಾಡುವ ಅದ್ಭುತವನ್ನು ಮಾಡುವ ಕಾರ್ಯವನ್ನು ನಾನು ಇನ್ನು ಈ ಜನರ ಮಧ್ಯದಲ್ಲಿ ಮಾಡುವೆನು ಇನ್ನು ಅಂತ ಹೇಳುತ್ತಾನೆ ಅದರ ಅರ್ಥ ಏನು ಗೊತ್ತಾ ಪ್ರಿಯ ದೇವಿ ಇದುವರೆಗೂ ನಮ್ಮ ಜೀವಿತದಲ್ಲಿ ನಡೆಯದೇ ನೋಡದೇ ಇರುವ ಕೃತ್ಯವನ್ನು ದೇವರು ನಾನು ಮಾಡುತ್ತೇನೆ ಎಂದು ಹೇಳುತ್ತಾ ಇದ್ದಾರೆ ಇದು ಎಂಥ ಒಳ್ಳೆ ವಿಚಾರ ಅಲ್ವಾ ಪ್ರಿಯ ದೇವಜನವೇ ದೇವರು ನಮಗೆ ಒಂದು ವಾಗ್ದಾನವನ್ನು ಒಂದು ಮಾತನ್ನು ಕೊಡುತ್ತಾ ಧೈರ್ಯಪಡಿಸುತ್ತಾ ಇರ್ತಾನೆ ಒಬ್ಬೊಬ್ಬರ ಜೀವಿತದಲ್ಲಿ ಪ್ರಶ್ನೆಗಳನ್ನು ಸಮಸ್ಯೆಗಳನ್ನು ಎತ್ತಿ ತೋರಿಸುವುದಾದರೆ ಸ್ವಂತ ಮನೆಯವರೇ ಗಂಡ ಅತ್ತೆ ಮಾವ ಮನೆಯವರೇ ಕೆಲವು ಸಾರಿ ಕೆಲವರನ್ನ ಪ್ರಶ್ನೆ ಮಾಡ್ತಾರೆ ಕಿರುಕುಳ ಕೊಡುವುದು ಮಕ್ಕಳಾಗದೇ ಇರುವಾಗ ಎತ್ತಿ ತೋರಿಸುವುದು ಓ ಇನ್ನು ನಿನ್ನ ಜೀವಿತದಲ್ಲಿ ಮಕ್ಕಳೇ ಆಗಲ್ಲ ನಿನ್ನ ಜೀವಿತದಲ್ಲಿ ಮದುವೆನೇ ಆಗಲ್ಲ ನಿನಗೆ ಒಳ್ಳೆಯ ಕೆಲಸ ಸಿಗಲ್ಲ ನೀನು ಉನ್ನತವಾದ ಕಾರ್ಯಕ್ಕೆ ಒಂದು ಅರ್ಹತೆಯೇ ಇಲ್ಲ ನಿನಗೆ ಎಂದು ನಿಮ್ಮನ್ನು ಯಾರನ್ನಾದರೂ ಆಗಲಿ ಯಾರಾದರೂ ಬೈಯುತ್ತಾ ತೆಗಳುತ್ತಾ ಪ್ರಶ್ನೆಗಳನ್ನು ಮಾಡುತ್ತಾ ಸಮಸ್ಯೆಗಳನ್ನು ಉಂಟು ಮಾಡುತ್ತಾ ಇನ್ನು ಕೆಲವರ ಜೀವಿತದಲ್ಲಿ ನಿಮ್ಮ ಗಂಡ ಬದಲಾಗುವ ಅವಕಾಶವೇ ಇಲ್ಲ ನಿನ್ನ ಮಗನ ಅಯ್ಯಯ್ಯೋ ದೇವರು ಕೂಡ ಬದಲಾಯಿಸೋಕ್ಕಾಗಲ್ಲ ಈ ರೀತಿಯಾದಂಥ ಮಾತುಗಳನ್ನು ಕೂಡ ನೀವು ಕೇಳಿಸಿಕೊಂಡಿರಬಹುದು ಆದರೆ ಇವತ್ತು ಅದು ಸತ್ಯನೇ ಮನುಷ್ಯರಿಗೆ ಅದು ಅಸಾಧ್ಯವೇ ಮನುಷ್ಯರಿಗೆ ಅದು ನೋವು ಕೊಡುವಂಥದ್ದು ಇನ್ನೂ ಪ್ರಶ್ನೆ ಮಾಡುವಂಥದ್ದೇ ಆದರೆ ದೇವರಿಗೆ ಎಲ್ಲವೂ ಸಾಧ್ಯವಾಗಿದೆ ನಾನು ಪ್ರಾರಂಭದಲ್ಲಿ ಹೇಳಿದ್ನಲ್ವ ಕೆಲವು ಸಾರಿ ಕೆಲವು ಆಟಗಾರರು ನಾನು ಹಿಂಗೆ ಮಾಡಿದೆ ಹಿಂಗೆ ಹಾಡಿದೆ ಈ ಥರ ಮಾಡಿದ್ದರಿಂದ ನನಗೆ ಈ ಥರ ಸಫಲತೆ ಸಿಕ್ತು ಕೆಲವರೆಲ್ಲ ಟಿ ವಿ ಆ್ಯಂಕರ್ಗಳು ಹೋಗ್ಬಿಟ್ಟು ಅವರು ಕೇಳ್ತಾರೆ ಸರ್ ಇದು ಹೇಗೆ ಸಾಧ್ಯ ಆಯಿತು ನಿಮ್ಮ ಸೀಕ್ರೆಟ್ ಏನು ಸಕ್ಸಸ್ನ ಸೀಕ್ರೆಟ್ ಏನು ಇದರ ಹಿಂದಿನ ವ್ಯಕ್ತಿ ಯಾರು ಅಂತ ಕೇಳಿದಾಗ ವ್ಯಕ್ತಿಯ ಕುರಿತಾಗಿಯೋ ಪರಿಸ್ಥಿತಿಯ ಕುರಿತಾಗಿಯೋ ಹೇಳುತ್ತಾರೆ ಯಾಕೆಂದರೆ ಅದು ವಿವರಿಸ್ತಾರೆ ನಮ್ಮ ಕೋಚ್ನ ಮೂಲಕವಾಗಿ ನಾನು ಪ್ರಾಕ್ಟೀಸ್ ಮಾಡಿದರ ಮೂಲಕವಾಗಿ ಈ ಟೆಕ್ನಿಕನ್ನು ಯೂಸ್ ಮಾಡಿದ್ರ ಮೂಲಕವಾಗಿ ನಾವು ಜಯಗಳಿಸಲಿಕ್ಕೆ ಸಾಧ್ಯವಾಯಿತು ಎಂದು ಹೇಳುತ್ತಾರೆ ಆದರೆ ಇವತ್ತು ನಮ್ಮ ಜೀವಿತಗಳಲ್ಲಿರುವಂಥ ಕೆಲವು ಸಮಸ್ಯೆಗಳನ್ನು ಯಾವುದೇ ರೀತಿ ಯೋಚನೆ ಮಾಡಿದರೂ ಕೂಡ ಪರಿಷ್ಕಾರವೇ ಸಿಗದೇ ಇರುವ ಹಾಗೆ ಇದ್ದರೆ ದೇವರು ಹೇಳುತ್ತಾನೆ ನಾನು ಇವರ ಮಧ್ಯೆ ಇನ್ನೂ ಅಧಿಕಾಶ್ಚರ್ಯವು ಅದ್ಭುತವನ್ನು ನಡೆಸುವೇನು ಎಂದು ದೇವರು ಹೇಳುತ್ತಾ ಇದ್ದಾರೆ ಈ ಮಾತನ್ನು ನಂಬುವ ದೇವಭಕ್ತರೇ ನೀವು ನಿಮ್ಮ ಜೀವಿತಗಳಲ್ಲಿ ಕರ್ತನು ನನ್ನ ಜೀವಿತದಲ್ಲಿ ಅದ್ಭುತವನ್ನು ಮಾಡಬಲ್ಲನು ಎಂಬುದನ್ನು ನೀವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕು ಯಾಕೆ ಗೊತ್ತಾ ನಮ್ಮಲ್ಲಿ ಅನೇಕರು ದೇವರು ವಾಕ್ಯ ಹೇಳುತ್ತದೆ ನಮ್ಮಲ್ಲಿ ಅನೇಕರು ಬಲಹೀನರು ಕುಲಹೀನರು ಕೆಲಸಕ್ಕೆ ಬಾರದವರು ಬೇಡವೆಂದು ಕೈಬಿಡಲ್ಪಟ್ಟವರು ಸಮಾಜದಲ್ಲಿ ಆಗಲಿ ಸಂಬಂಧಿಕರ ಮಧ್ಯದಲ್ಲಾಗಲಿ ನಾವು ನಾಯಕರಲ್ಲ ಸೇವಕರು ನಾವು ಯಜಮಾನರಲ್ಲ ದಾಸರು ನಾವು ಹಣವಂತರಲ್ಲ ಬಲಹೀನರು ಬಡವರು ನಾವು ಸಾಧಕರಲ್ಲ ಸಾಮಾನ್ಯ ಜನರು ಹೀಗಿರುವಾಗ ನಮ್ಮ ಜೀವಿತಗಳಲ್ಲಿ ದೇವರು ಹೇಗೆ ಅದ್ಭುತವನ್ನು ಮಾಡಲಿಕ್ಕೆ ಸಾಧ್ಯ ದೇವಜನವೇ ದೇವರು ಹೇಳುತ್ತಾನೆ ನಿನಗೊಂದು ಕಾಲ ಇದೆ ನಿನಗೊಂದು ಸಮಯ ಇದೆ ಆ ಸಮಯದಲ್ಲಿ ನೀನೇ ಬೇಕು ನೀನು ಮಾಡಬೇಕಾದ ಕೃತ್ಯವನ್ನು ಬೇರೆ ಯಾರೂ ಮಾಡಲಿಕ್ಕಾಗಲ್ಲ ಆ ರೀತಿಯಾದ ಕೃತ್ಯವನ್ನು ದೇವರು ಮಾಡಿಕೊಡುತ್ತಾರೆ ಹೌದು ಪ್ರಿಯ ದೇವರು ಇವತ್ತು ನಿಮ್ಮ ಜೀವಿತದಲ್ಲಿ ಕೆಲವು ಸಾರಿ ಸಹೋದರರ ಮಧ್ಯದಲ್ಲಿ ಸಹೋದರರ ಮಧ್ಯದಲ್ಲಿ ನೀನು ಹೀನ ಬೇಡವಾದವನು ಎಂದು ನಿಮ್ಮನ್ನು ಹೀನ ಕೆಲಸಕ್ಕೆ ನಿಯಮಿಸಿರಬಹುದು ಒಳ್ಳೆಯ ವಿದ್ಯಾಭ್ಯಾಸ ಮಾಡುವವರವರು ಓದದೇ ಇರುವವರು ಇವರು ಬಲಸ್ಥರು ಅವರು ಬಲಹೀನರಿವರು ನೋಡಕ್ಕೆ ಅಂದವಾಗಿರೋರು ಅವರು ನೋಡೋಕ್ಕೆ ಇರೋರು ಇರೋರಿವರು ನೋಡಿ ಅವರ ಹತ್ರ ಹಣ ಇದೆ ಇವರ ಹತ್ರ ಹಣ ಇಲ್ಲ ಇವರ ಸಮಾಜದಲ್ಲಿ ಇಲ್ಲ ಇವರ ಮನೆ ಚೆನ್ನಾಗಿದೆ ಇವರ ಮನೆ ಚೆನ್ನಾಗಿಲ್ಲ ನಮ್ಮನ್ನು ಹೀಗೆ ಏನು ಮಾಡ್ತಾರೆ ತಾರತಮ್ಯ ಮಾಡಿ ನಮ್ಮನ್ನು ದೂರ ಇಡುವಂಥ ಪರಿಸ್ಥಿತಿ ಬರುತ್ತದೆ ದಾವಿದ ಮಹಾರಾಜನು ಆಗುವುದಕ್ಕಿಂತ ಮುಂಚೆ ಆತನ ಸಹೋದರರೆಲ್ಲರೂ ಸೈನ್ಯದಲ್ಲಿ ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ದರು ಆರ್ಮಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಆದರೆ ಇವನು ಅಡವಿಯಲ್ಲಿ ಕೆಲಸ ಮಾಡ್ತಾಯಿದ್ದ ಆರ್ಮಿ ಅಂದರೆ ಹೆಂಗಿರುತ್ತೆ ನಾವು ಈ ಕಾಲದಲ್ಲಿ ನೋಡೋದಾದರೆ ಆರ್ಮಿ ಅಂದರೆ ಅವ್ರಿಗೆಲ್ಲ ವಸತಿ ಇರುತ್ತೆ ಒಂದು ಗೌರವ ಇರುತ್ತೆ ಆರ್ಮಿಯಲ್ಲಿದ್ದಾರೆ ಅಂತ ಹೇಳಿ ಅದೇ ಅಡವಿಯಲ್ಲಿ ಇವನು ಕುರಿ ಕಾಯ್ತಾ ಇದ್ದಾನೆ ನೋಡಿ ಕೆಲವು ಸಾರಿ ಕೆಲವರು ಉನ್ನತವಾದ ಕೆಲಸಕ್ಕೂ ಕೆಲವರು ಹೀನವಾದ ಕೆಲಸಕ್ಕೂ ಇರುತ್ತಾರೆ ಆದರೆ ಪ್ರಿಯ ದೇವಜನವೇ ದಾವೀದನನ್ನು ದೇವರು ಆರಿಸಿಕೊಂಡನು ಯೋಸೇಪನನ್ನು ಹಾಗೆ ತಾನೆ ಅಣ್ಣಂದಿರೆಲ್ಲ ನಾವು ಶ್ರೇಷ್ಠರು ಇವನು ಹೇಳೋದೇನು ಅಂತ ಹೇಳಿ ಅವನನ್ನು ತಿರಸ್ಕರಿಸಿದರು ಒಂದು ದಿವಸ ಯೋಸೇಪನೇ ಅವರಿಗೆ ಆಧರಣೆಯಾದನು ಕೈ ಬಿಡಲ್ಪಟ್ಟವನೇ ಕೈ ಹಿಡಿಯಬೇಕಾಯಿತು ಇವರು ಕೈ ಬಿಟ್ಬಿಟ್ಟಿದ್ದರು ಆದರೆ ಅವನೇ ಕೈ ಹಿಡಿದನು ಆ ರೀತಿಯಾಗಿ ನಮ್ಮ ಜೀವಿತಗಳನ್ನು ಅಧಿಕಾಶ್ಚರ್ಯವಾಗಿ ಯೋಸೇಪನ ಅಣ್ಣಂದಿರುವವರನ್ನು ನೋಡುವಾಗ ಇವನು ನಮ್ಮ ತಮ್ಮನ ಎಂದು ಕೇಳಿದಾಗ ಯಾಕೋಬನು ಯೋಸೆಫ್ ನೀನು ಬದುಕಿದಾನ ಯಾಕೋ ಯೋಸೆಫುನು ಪ್ರಧಾನಮಂತ್ರಿನ ಅಂತ ಕೇಳಿದಾಗ ಅಧಿಕ ಆಶ್ಚರ್ಯವಾಗೋಯ್ತು ಅವರಿಗೆ ಏನು ನನ್ನ ತಮ್ಮ ಏನು ನನ್ನ ಮಗ ಪ್ರಧಾನಮಂತ್ರಿನಾ ಇದ್ದಕ್ಕಿದ್ದ ಹಾಗೆ ಯಾರಾದರೂ ಪ್ರಧಾನಮಂತ್ರಿ ನಿಮ್ಮೂರಾಗ್ಬಿಟ್ರೆ ಇದ್ದಕ್ಕಿದ್ದ ಹಾಗೆ ಸಡನ್ನಾಗಿ ಗೊತ್ತಿಗಿದ್ದು ಗೊತ್ತಿದ್ದು ಅಲ್ಲ ಹೇಗಿರುತ್ತೆ ನಿಮಗೆ ಓ ನಮ್ಮವರು ಅನ್ನುವಂಥ ಭಾವನೆ ಬರುತ್ತದೆ ಪ್ರೀತಿ ದೇವ್ ಅದೇ ರೀತಿಯಾಗಿ ನಾವು ನೋಡುವಂಥದ್ದು ದಾವಿದನು ಗೊಲ್ಯಾತನನ್ನು ಕೊಂದಾಗ ಎಲ್ಲರೂ ಹೇಳ್ಕೊಳ್ತಾ ಇದ್ದಾರೆ ದಾವಿದ ಯಾರು ಗೊತ್ತಾ ನನ್ನ ತಮ್ಮ ಗೆದ್ದಾಗ ಜಯಿಸಿದಾಗ ಅವರು ಹೇಳೋದು ನನ್ನ ತಮ್ಮ ಯಾರು ಯಾರಿಗೊತ್ತವೇನು ನನ್ನ ತಮ್ಮ ಅಂದರೆ ಹಿರಿಮೆಯಿಂದ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಪ್ರಾರಂಭಿಸ್ತಾರೆ ಸಾಧಿಸಿದಾಗ ಜಯಗಳಿಸಿದಾಗ ಆ ಕಾರ್ಯ ಮಾಡಿದ್ದು ಯಾರು ಯೋಸೇಪನಾಗಲಿ ದಾವೀದನಾಗಲಿ ನಾನು ಎಂದು ಹೇಳಲಿಲ್ಲ ಅವರು ನನ್ನ ದೇವರು ನನ್ನ ದೇವರಿ ಕಾರ್ಯ ಮಾಡಿದರು ಇವತ್ತು ನನ್ನ ಪ್ರಿಯ ದೇವಜನವೇ ನೀವು ನಾನು ಅಲ್ಪರು ಸಾಧಾರಣರು ಆಗಿರಬಹುದು ಕೈ ಬಿಡಲ್ಪಟ್ಟವರು ಬೇಡವಾದವರು ಆಗಿರಬಹುದು ದೇವರು ಹೇಳುತ್ತಾನೆ ನಾನು ಬೇಡವೆಂದು ಬಿಟ್ಟ ನಿಮ್ಮನ್ನು ನಾನು ಉನ್ನತ ಕೆಲಸಕ್ಕೆ ಉಪಯೋಗಿಸುತ್ತೇನೆ ಎಂದು ದೇವರ ವಾಕ್ಯವೇ ಹೇಳುತ್ತಾ ಇದೆ ವಾಕ್ಯದಲ್ಲಿ ನೋಡುತ್ತೇವೆ ಕೀರ್ತನೆಗಳ ಗ್ರಂಥ ನೂರ ಹದಿನೆಂಟನೆಯ ಕೀರ್ತನೆ ಇಪ್ಪತ್ತ ಎರಡು ಇಪ್ಪತ್ತ ಮೂರನೆಯ ವಾಕ್ಯದಲ್ಲಿ ಮನೆ ಕಟ್ಟುವವರು ಬೇಡವೆಂದು ಬಿಟ್ಟ ಕಲ್ಲೆ ಮುಖ್ಯವಾದ ಮೂಲೆಗಲ್ಲಾಯಿತು ಇದು ಯಹೋವನಿಂದಲೇ ಆಯಿತು ನಮಗೆ ಆಶ್ಚರ್ಯವಾಗಿ ತೋರುತ್ತದೆ ನೋಡಿ ಯಾವ ಕಾರ್ಯ ದೇವರಿಂದ ಆಗುತ್ತದೋ ಅದು ಆಶ್ಚರ್ಯವಾಗಿರುತ್ತದೆ ಯಾವುದು ಮನುಷ್ಯನ ಜ್ಞಾನದಿಂದ ಆಗಿರುತ್ತದೋ ಅದು ಆಶ್ಚರ್ಯವಾಗಿ ಕಾಣಿಸುವುದಿಲ್ಲ ಇವತ್ತು ನಾವು ನೋಡುವಾಗ ನಿಸರ್ಗವನ್ನು ಹೂವಿನ ಹೂವಿನ ಸೊಬಗನ್ನು ಅಂದ ಚಂದಗಳನ್ನು ನೋಡುವಾಗ ಉಂಟು ಮಾಡಿದವರು ಯಾರು ಮನುಷ್ಯನುಂಟು ಮಾಡಿದವನ್ನೇ ಅದ್ಭುತಗಳೆಂದರೆ ಈ ಲೋಕದಲ್ಲಿ ದೇವರು ಮಾಡಿದ್ದಂಥದ್ದನ್ನು ನಾವೇನು ಹೇಳಬೇಕು ದೇವರು ಉಂಟು ಮಾಡಿದನ್ನು ಉಪಯೋಗಿಸಿ ಮನುಷ್ಯರು ಇನ್ನೂ ಸುಂದರವಾಗಿ ಮಾಡುತ್ತಾರೆ ದೇವರ ಜ್ಞಾನ ದೇವರು ಕೊಟ್ಟಿರುವಂಥ ನಿಸರ್ಗದಿಂದ ಅವರು ಮಾಡಲಿಕ್ಕೆ ಸಾಧ್ಯವಾಗ್ತದೆ ಇಲ್ಲಿ ದೇವರು ವಾಕ್ಯ ಹೇಳುತ್ತದೆ ಮನೆ ಕಟ್ಟುವವರು ಬೇಡ ಎಂದು ಬಿಟ್ಟ ಕಲ್ಲು ಮೂಲೆಗಲ್ಲಾಗುವುದು ನೋಡಿದ್ರ ಮನೆ ಕಟ್ಟುತ್ತಾ ಇರುತ್ತಾರೆ ಯಾ ಇದ ಅಯ್ಯೋ ಇದು ಬೇಡ ಆ ಕಡೆ ಹಾಕಿ ಅಯ್ಯೋ ಅದ ಅದು ಬೇಡ ಆ ಕಡೆ ಹಾಕಿ ಎಲ್ಲ ಆಗೋದ ಮೇಲೆ ಏನೋ ಕಡಿಮೆ ಇದೆಯಲ್ವಾ ಈ ಮುಖ್ಯವಾಗಿ ಇಲ್ಲೊಂದು ಬೇಕಲ್ವ ಎಲ್ಲ ನೋಡ್ತಾರೆ ಎಲ್ಲ ಉಪಯೋಗಿಸ ಆಗೈತೆ ಅಲ್ಲಿ ಬಿದ್ದಿರುವಂಥದ್ದನ್ನು ನೋಡ್ತಾರೆ ಏನು ಮಾಡೋದು ಬೇಡ ಅಂದ್ಕೊಂಡಿದ್ವಿ ಇದೇ ಕರೆಕ್ಟಾಗಿ ಸೂಟ್ ಆಗುತ್ತಲ್ವಾ ಹೇಳಿ ಆ ಕಲ್ಲನ್ನು ಎತ್ಕೊಂಡು ಇಡುವಾಗ ಆ ಹಬ್ಬ ಇವಾಗ ಒಂದು ಕಳೆ ಬಂತು ನೋಡಪ್ಪ ನೋಡಿ ಜನರು ಎಷ್ಟೋ ಜನ ಇರ್ಬೋದು ಅಂದವಾದವರು ಹಣವಂತರು ಒಳ್ಳೆಯವರು ಮೇಧಾವಿಗಳು ಪಂಡಿತರು ಎಲ್ಲರೂ ಇರಬಹುದು ಆದರೆ ಬೇಡ ಅಂತ ಬಿಟ್ಟಿರುವಂಥ ಆ ವ್ಯಕ್ತಿಯನ್ನು ಕರೆದು ನೋಡಪ್ಪ ಇದು ನಿನ್ನ ಕೈಯಲ್ಲೇ ಆಗೋದು ನೀನೇ ಮಾಡೋಕ್ಕೆ ಸಾಧ್ಯ ನೀನಲ್ಲದೆ ಬೇರೆ ಮಾಡೋಕ್ಕಾಗಲ್ಲ ಅಂದಾಗ ನೋಡಿ ಬೇರೆ ಎಲ್ಲರಿಗಿಂತಲೂ ಆ ವ್ಯಕ್ತಿ ಆ ವಸ್ತು ಬಹಳ ಪ್ರಾಮುಖ್ಯವಾಗ್ತದೆ ಇದು ದೇವರು ಹೇಳ್ತಾನೆ ನನ್ನ ಮಗಳೇ ನನ್ನ ಮಗನೇ ನಿಮ್ಮನ್ನು ನಿಮ್ಮವರು ನಿಮ್ಮ ಸಂಬಂಧಿಕರು ಮನೆಯವರು ಕೆಲಸದ ಹತ್ರ ಬೇಡ ಅಂತ ಪಕ್ಕಕ್ಕಿಟ್ಟು ಎಲ್ಲರ ಮುಂದೆ ನಿಮ್ಮನ್ನು ಮಾತ್ರ ಕರೆಯುವಾಗ ಆ ಮೇನ್ ಅಲ್ಲೂಯ್ಯ ಎಷ್ಟು ಚೆನ್ನಾಗಿರ್ತದಲ್ವ ನೋಡಿ ಶದ್ರಗ್ಶಕ್ ಅಭಿದ್ನೋಗರು ಅವರೆಲ್ಲರೂ ಅಡ್ಡ ಬಿದ್ದು ಮುಖಿದವರೆಲ್ಲ ಆರಾಧನೆ ಮಾಡ್ತಾ ಇದ್ದಾಗ ಇವರು ಮಾತ್ರ ನಿಂತುಕೊಂಡ್ರು ಆವಾಗ ಎಲ್ಲ ಕೋಪ ಅವರ ಮೂರು ಜನ ಮೇಲೆ ಬಂತು ಏಳರಷ್ಟು ಬೆಂಕಿಯನ್ನು ಹೆಚ್ಚಿಸಿದರು ಆದರೆ ಯಾವಾಗ ಬೆಂಕಿಯಿಂದ ಹೊರಗಡೆ ಬರ್ತಾ ಇರ್ತಾರೆ ಗೊತ್ತಾ ಎಲ್ಲರೂ ಏಯ್ ಬೆಂಕಿಯಲ್ಲಿ ಹಾಕಿದಂಥ ಮೂರು ಜನರು ಸತ್ತಿಲ್ವಂತೆ ಅವರ ಕೂದಲು ಕೂಡ ಸುಟ್ಟಿಲ್ವಂತೆ ಅವರ ಬಟ್ಟೆ ವಾಸನೆ ಬರ್ತಾ ಇಲ್ವಂತೆ ಅದು ಏನು ಆಶ್ಚರ್ಯನಪ್ಪ ಅದು ಅಂತ ಹೇಳಿ ಆಶ್ಚರ್ಯ ಬಿದ್ದರು ಎಲ್ಲರೂ ಆರಾಧನೆ ಮಾಡುವಾಗ ಇವರು ಮಲಗಿಬಿಟ್ಟಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ ವ್ಯತ್ಯಾಸ ಆದರೆ ಯಾವಾಗ ಇವರು ಅವ್ರನ್ನೇನು ಮಾಡ್ತಾರೆ ಇವರು ಬೇಡ ಮಾತು ಕೇಳದವರು ನಮಗೆ ವಿರೋಧಿಗಳು ನಮ್ಮ ನಾವೆಲ್ಲ ಈ ಕಡೆ ಹೋಗ್ತಾ ಇದ್ದರೆ ಇವರು ಈ ಕಡೆ ಹೋಗುವಂಥವರು ಇವತ್ತು ದೇವ ಮಕ್ಕಳೇ ಏಸು ಕ್ರಿಸ್ತನ ಮಕ್ಕಳೇ ಭೂಮಿಗೆ ಉಪ್ಪಾಗಿದ್ದಾರೆ ಕ್ರೈಸ್ತರು ಭೂಮಿಗೆ ಉಪ್ಪಾಗಿದ್ದಾರೆ ಕ್ರೈಸ್ತರಿಲ್ಲದೆ ಹೋದರೆ ಉಪ್ಪು ಸಪ್ಪಗಾದರೆ ಭೂಮಿಯ ಮೇಲಿಂದ ದೇವ ಜನರು ಎತ್ತಲ್ಪಟ್ಟರೆ ಭೂಮಿ ಯಾವುದಕ್ಕೂ ಬೇಡ ಸುಡುವುದಕ್ಕೆ ಹೊರತು ಬೇರೇನಕ್ಕೂ ಬರೋದಿಲ್ಲ ಅರ್ಥ ಆಯ್ತಲ್ಲ ನಿಮಗೆ ದೇವ ಜನರು ಎತ್ತಲ್ಪಟ್ಟರೆ ಉಳಿದದ್ದಿರ್ತದಲ್ವ ಉಳಿದ ಜನಾಂಗ ಅದು ಸುಡಲ್ಪಡುವುದಕ್ಕೆ ಹೊರತು ತುಳಿಯಲ್ಪಡುವುದಕ್ಕೆ ಹೊರತು ಬೇರೆ ಯಾವ ಕೆಲಸಕ್ಕೂ ಬರೋದಿಲ್ಲ ಅದೇ ಅದರ ಮರ್ಮ ಇವತ್ತು ನಾವು ಈ ಭೂಮಿಗೆ ಬೇಡವಾದವರು ಕ್ರೈಸ್ತರು ಅಂದರೆ ಇವರು ಬೇಡ ಇವರು ಅಂಥವರು ಇವರು ಇಂಥವರು ಎಲ್ಲ ಬೈಗಳನ್ನು ಬೈತಾಯಿರ್ತಾರೆ ಆದರೆ ಪ್ರಿಯ ದೇವಜನವೇ ದೇವರು ಹೇಳ್ತಾನೆ ನೀವೇ ಭೂಮಿಗೆ ಉಪ್ಪಾಗಿದ್ದೀರಾ ಉಪ್ಪೇನಾದರೂ ಇಲ್ಲದೆ ಹೋದರೆ ನೀ ರುಚಿಯೆಲ್ಲ ಹೋಗ್ತದೆ ಆಮ್ಯಾನ್ ಇವತ್ತು ನೀವು ನಾನು ನಮ್ಮ ಊರಲ್ಲಿ ಒಂದು ಆಶೀರ್ವಾದ ಈ ದೇಶಕ್ಕೆ ಒಂದು ಆಶೀರ್ವಾದ ಭೂಮಿಗೆ ನಾವು ಆಶೀರ್ವಾದ ಈ ನ್ಯಾಯ ಸಂತೋಷ ಕ್ಷಮಿಸುವಿಕೆ ಪ್ರೀತಿಸುವಿಕೆ ಇದೆಲ್ಲ ಹೋಯಿತು ಅಂತ ತಿಳ್ಕೊಳ್ಳಿ ಹೇಗಿರುತ್ತೆ ಗೊತ್ತಾ ಹಿಂಸೆ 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 ಅದರತ್ತ ದೇವರು ಮಕ್ಕಳಾಗಿರುವಂಥ ನಾವು ಈ ಲೋಕಕ್ಕೆ ಬೇಕಾದವರು ಆಗಿದ್ದೇವೆ ದೇವರು ಹೇಳ್ತಾನೆ ಭೂಮಿಗೆ ಅದಕ್ಕೆ ಮಹತ್ ಕಾರ್ಯಗಳನ್ನು ನಾನು ಮಾಡ್ತೀನಿ ಅಂತ ಹೇಳುತ್ತಾ ಇದ್ದಾನೆ ಯೋವೇಲನ ಗ್ರಂಥ ಎರಡನೇ ಅಧ್ಯಾಯ ಇಪ್ಪತ್ತ ಒಂದನೇ ವಚನದಲ್ಲಿ ಭೂಮಿಯೇ ಹೆದರಬೇಡ ಹರ್ಷಿಸು ಉಲ್ಲಾಸಿಸು ಯಹೋವನು ಮಹತ್ ಕಾರ್ಯಗಳನ್ನು ಮಾಡುವನ ನೋಡಿ ದೇವ್ರು ಹೇಳ್ತಾ ಇದ್ದಾನೆ ಮಹತ್ ಕಾರ್ಯಗಳನ್ನು ಮಾಡ್ತಾನೆ ನಮ್ಮ ಜೀವಿತದಲ್ಲಿ ಒಂದು ನೆಲದ ಜೀವಿತದಲ್ಲಿ ಆಲೋಚನೆ ಮಾಡಿ ಬರಗಾಲ ಬರಡು ಭೂಮಿ ನೋಡೋಕ್ಕೆ ನಮಗೆ ಇಷ್ಟನೇ ಆಗೋಲ್ಲ ಒಂದು ಗಿಡನೂ ಇಲ್ಲದೆ ಇದ್ದರೆ ಎಲ್ಲ ನೋಡಿ ಅಯ್ಯಯ್ಯೋ ಏನಪ್ಪ ಬರಗಾಲ ನೀರೇ ಇಲ್ಲವಲ್ಲಪ್ಪ ಹೇಗಪ್ಪ ಇದನ್ನು ನೋಡೋದು ಅಂತ ನೀವು ಬೇಸರ ಪಟ್ಕೊಳ್ಬೋದು ಅದೇ ಒಳ್ಳೆಯ ಫಸಲು ಬೆಳೆ ಇದ್ದರೆ ಬಾ ಎಷ್ಟು ಚೆನ್ನಾಗಿದೆ ನೋಡಿ ತೋಟ ಅಂತೀವಿ ಹಾಗೆ ನಮ್ಮ ಜೀವಿತದಲ್ಲಿ ಭೂಮಿಗೆ ದೇವರು ಹೇಳ್ತಾ ಇದ್ದಾನೆ ನಾನು ಮಹತ್ ಕಾರ್ಯಗಳನ್ನು ಮಾಡುವಾಗ ಭೂಮಿಯೇ ಹೆದರಬೇಡ ಇವತ್ತು ಭೂಮಿಯ ಹಾಗೆ ನಮ್ಮ ಜೀವಿತ ಬರಡಾಗಿ ಹೆದರಿಕೊಂಡು ಚಿಂತೆಯಲ್ಲಿರುವುದಾದರೆ ದೇವರು ವಾಕ್ಯ ಹೇಳ್ತದೆ ನಾನು ಮಹತ್ ಕಾರ್ಯಗಳನ್ನು ಮಾಡುವೆ ನಿಮ್ಮ ನನ್ನ ಜೀವಿತವನ್ನು ಆತನು ಮಹತ್ತಾದ ಕಾರ್ಯಗಳಿಂದ ಆತನು ನಡೆಸುತ್ತಾನೆ ಎಂದು ದೇವರ ವಾಕ್ಯವೇ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ ಪ್ರೀತ ಇವತ್ತು ನೀವು ನಾನು ಒಂದು ಮಾತನ್ನು ಎದುರು ನೋಡುತ್ತಾ ಇರಬಹುದು ಕರ್ತನ ಒಂದು ಕಾರ್ಯವನ್ನು ನಮ್ಮ ಜೀವಿತದಲ್ಲಿ ಮಾಡಲಿ ಎಂದು ನೀವು ಆಲೋಚಿಸುತ್ತಿರಬಹುದು ದೇವರು ಹೇಳುತ್ತಾನೆ ಖಂಡಿತ ನಾನು ನೀವು ಎದುರು ನೋಡುವಂಥ ಆ ಒಂದು ಕೃತ್ಯವನ್ನು ನಾನು ನಿಮಗೋಸ್ಕರವಾಗಿ ಮಾಡುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾನೆ ಯಾವ ಕೃತ್ಯಕ್ಕಾಗಿ ನೀವು ಎದುರು ನೋಡುತ್ತಾ ಇದ್ದೀರೋ ಗೊತ್ತಿಲ್ಲ ನಾವು ನೋಡುತ್ತಾ ಇದ್ದೇವೆ ಹಬಕೂಕನ ಗ್ರಂಥ ಒಂದನೇ ಅಧ್ಯಾಯ ಅದರ ನಾವು ನೋಡ್ತಾ ಇದ್ದೇವೆ ಐದನೇ ವಾಕ್ಯದಲ್ಲಿ ಜನಾಂಗಗಳ ಮಧ್ಯೆ ನಡೆಯುವುದನ್ನು ನೋಡಿರಿ ದೃಷ್ಟಿ ಇಡಿರಿ ಬೆರಗಾಗಿರಿ ನಿಮ್ಮ ಕಾಲದಲ್ಲಿ ನಾನು ಒಂದು ಕಾರ್ಯವನ್ನು ಮಾಡುವೆನು ಅದು ನಿಮಗೆ ತಿಳಿಯಲ್ಪಟ್ಟರೂ ನೀವು ನಂಬುವುದಿಲ್ಲ ಎಂದು ಹೇಳುತ್ತಾ ಇದೆ ನೋಡಿ ದೇವರ ವಾಕ್ಯ ಇಲ್ಲಿ ಹೇಳ್ತಾ ಇರುವಂಥದ್ದು ಜನಾಂಗಗಳ ಮಧ್ಯೆ ನಡೆಯುವುದನ್ನು ನೋಡಿರಿ ದೃಷ್ಟಿ ಇಡಿರಿ ಬೆರಗಾಗಿರಿ ನಿಮ್ಮ ಕಾಲದಲ್ಲಿ ನಾನು ಒಂದು ಕಾರ್ಯವನ್ನು ಮಾಡುವೆನು ಈಗ ನಾವು ಬೈಬಲಲ್ಲಿ ನೋಡುವಾಗ ಒಂದು ಅಧಿಕಾಶ್ಚರ್ಯವಾದ ಕೃತ್ಯಗಳನ್ನು ನಾವು ನೋಡಿದ್ದೇವೆ ಈಗೋ ಲಾಜರ್ನನ್ನು ಸತ್ತ ಲಾಜರ್ನನ್ನು ಎಬ್ಬಿಸಿದನು ಈಗೋ ಹುಟ್ಟು ಕುಂಟನನ್ನು ಎಬ್ಬಿಸಿದರು ಹುಟ್ಟು ಕುರುಡನನ್ನು ಬರುವಂತೆ ಮಾಡಿದರು ಇದೇನಪ್ಪ ಎಲ್ಲರೂ ಬೆರಗಾಗಿ ನೋಡ್ತಾ ಇದ್ದಾರೆ ಇದೇನಿದ ಆಶ್ಚರ್ಯ ಯಾರೂ ಮಾಡಲಿಕ್ಕಾಗದೇ ಇರುವಂಥ ಕಾರ್ಯ ಆ ಪ್ರಾಂತ್ಯದಲ್ಲೆಲ್ಲ ಆ ಸುದ್ದಿಯು ಹಬ್ಬಿತು ಎಂದು ಬೈಬಲಲ್ಲಿ ನೀವು ನೋಡ್ತಾ ಇದ್ದೀರ ಹಾಗಾದರೆ ಆ ಪ್ರಾಂತ್ಯದಲ್ಲೆಲ್ಲ ಹಬ್ಬಲಿಕ್ಕೆ ಕಾರಣ ಅಲ್ಲಿ ಅಧಿಕ ಆಶ್ಚರ್ಯವಾದ ಒಂದು ಕಾರ್ಯವನ್ನು ಏಸಪ್ಪ ಮಾಡಿದರು ಇವತ್ತು ಏಸುವಿನ ಶಿಷ್ಯರು ಮಾಡಿದರು ಈವತ್ತು ಕೂಡ ದೇವರ ವಾಕ್ಯ ಹೇಳುತ್ತದೆ ಅದೇ ರೀತಿಯಲ್ಲಿ ನಾನು ಒಂದು ಕಾರ್ಯವನ್ನು ಮಾಡುವೆನು ಯಾರಿಗೆ ಕಾರ್ಯವನ್ನು ಮಾಡುವರು ನಂಬುವವರಿಗೆ ಇವತ್ತು ಪ್ರತಿ ಸಾರಿ ಏಸಪ್ಪ ಅವರ ಬಳಿಯಲ್ಲಿ ಬಂದಾಗ ನಿನಗೆ ನಂಬಿಕೆ ಇದೆಯಾ ಎಂದು ಕೇಳಿದರು ಹೌದು ಹೌದು ದೇವರೇ ನನಗೆ ನಂಬಿಕೆ ಇದೆಯಯ್ಯಾ ಎಂದು ಅವರು ತಮ್ಮ ನಂಬಿಕೆಯನ್ನು ದೃಢಪಡಿಸಿದ ಮೇಲೆ ಸ್ವಾಮಿ ಅವರ ಪರಿಸ್ಥಿತಿಯನ್ನು ಮಾರ್ಪಡಿಸಿದರು ಇವತ್ತು ನೀವು ನಾನು ಒಂದು ಅದ್ಭುತವನ್ನು ಕಾಣಬೇಕಾದರೆ ದೇವರೇ ಒಂದು ಕಾರ್ಯವನ್ನು ಈ ಕಾಲದಲ್ಲಿ ಈ ಸ್ಥಳದಲ್ಲಿ ನನಗೋಸ್ಕರ ನನ್ನ ಕುಟುಂಬಕ್ಕೋಸ್ಕರ ಮಾಡಪ್ಪ ಎಂದು ನೀವು ಬೇಡುವುದಾದರೆ ನಿಮ್ಮ ಸಾಲ ಬಾಧೆಗಳಲ್ಲಿ ನಿಮ್ಮ ರೋಗಗಳಲ್ಲಿ ನಿಮ್ಮ ಕುಟುಂಬದ ನಿಯಂತ್ರಣ ತಪ್ಪಿದ ಪರಿಸ್ಥಿತಿಗಳಲ್ಲಿ ನಿಮಗೆ ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರಾಗಿದ್ದಾನೆ ಹೌದು ದೇವಜನವೇ ನಾವು ನೋಡುತ್ತೇವೆ ಎಲಿಶನ ಸೇವಕನ ಹೆಂಡತಿಯ ಮನೆಯಲ್ಲಿ ಸಾಲಬಾಧ ಇತ್ತು ಆದರೆ ದೇವರು ಎಲಿಷನನ್ನು ಕಳುಹಿಸಿದನು ಹಾಗೆಯೇ ನಿಮ್ಮ ಜೀವಿತಗಳಲ್ಲಿ ನನ್ನ ಜೀವಿತದಲ್ಲಿ ಒಂದು ಅಧಿಕಾಶ್ಚರ್ಯವಾದ ಅದ್ಭುತ ಕೃತ್ಯವು ನಡೆಯಲಿಕ್ಕೆ ಅವಕಾಶವುಂಟು ಆ ಆ ಕಾರ್ಯವನ್ನು ನಾವು ಎದುರು ನೋಡುವಂಥವರಾಗಿರಬೇಕು ದೇವರು ತಾನೇ ಖಂಡಿತ ನಿಮಗೂ ನನಗೂ ಸಹಾಯ ಮಾಡ್ತಾನೆ ಮೊದಲ ಕುರಿಂತದವರೆಗೆ ಬರೆದ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಅದರ ಹತ್ತೊಂಬತ್ತು ಇಪ್ಪತ್ತನೇ ವಚನದಲ್ಲಿ ಜ್ಞಾನಿಗಳ ಜ್ಞಾನವನ್ನು ನಾಶ ಮಾಡುವೆನು ವಿವೇಕಿಗಳ ವಿವೇಕವನ್ನು ನಿರಾಕರಿಸುವೆನು ಎಂಬುದಾಗಿ ಶಾಸ್ತ್ರೋಕ್ತಿಯುಂಟಲ್ಲ ಜ್ಞಾನಿಯು ಎಲ್ಲಿ ಶಾಸ್ತ್ರೀಯಲ್ಲಿ ಇಹಲೋಕದ ತರ್ಕವಾದಿಯಲ್ಲಿ ದೇವರು ಇಹಲೋಕ ಜ್ಞಾನವನ್ನು ಉಚ್ಚುತನವಾಗಿ ಮಾಡಿದ್ದಾನೆ ನೋಡಿ ದೇವರ ವಾಕ್ಯ ಹೇಳುವಂಥದ್ದೇನೆಂದರೆ ಮನುಷ್ಯರು ಅಂದುಕೊಳ್ಳುತ್ತಾರೆ ನಾವು ಮಾಡಿರೋದೇ ಜ್ಞಾನದ ಕೃತ್ಯ ನಾವೇ ವಿವೇಕಿಗಳು ನಾವೇ ಇಂಥದ್ದು ಮಾಡಿದವರು ದೇವರು ಹೇಳ್ತಾನೆ ಅಯ್ಯೋ ನಿಮ್ಮ ಜ್ಞಾನ ಎಲ್ಲಿ ನಿಮ್ಮ ಜ್ಞಾನಿಯಲ್ಲಿ ಶಾಸ್ತ್ರೀಯಲ್ಲಿ ಇಹಲೋಕದ ತರ್ಕವಾದಿಯಲ್ಲಿ ಇಹಲೋಕದ ಜ್ಞಾನ ಸಾಧನೆ ಎಲ್ಲವೂ ನನ್ನ ಮುಂದೆ ವ್ಯರ್ಥವಾದದ್ದು ಎಂದು ದೇವರು ಹೇಳುತ್ತಾ ಇದ್ದಾರೆ ನನ್ನ ಪ್ರಿಯ ದೇವಜನವೇ ಇವತ್ತು ನೀವು ನಾನು ಕೂಡ ಈ ವಾಕ್ಯವನ್ನು ಧ್ಯಾನಿಸುತ್ತಿರುವಾಗ ಕರ್ತನು ನಮಗೆ ಹೇಳುತ್ತಾರೆ ನಾನು ನಿಮ್ಮ ಜೀವಿತದಲ್ಲಿ ಕೂಡ ಜ್ಞಾನಿಗಳು ಮಾಡಲಾರದ ತರ್ಕವಾದಿಗಳು ಮಾಡಲಾರದ ವಿವೇಕಗಳು ಮಾಡಲಾರದ ವೈದ್ಯರು ಮಾಡಲಾರದ ಸರ್ಕಾರಗಳು ಮಾಡಲಾರದ ಕಾರ್ಯವನ್ನು ನಿಮಗೋಸ್ಕರ ಮಾಡುತ್ತೇನೆ ಎಂದು ಹೇಳುತ್ತಾರೆ ಈಶಾಯಿನ ಪ್ರವಾದನೆಯ ಗ್ರಂಥ ಇಪ್ಪತ್ತ ಎಂಟನೆಯ ಅಧ್ಯಾಯ ಅದರ ಇಪ್ಪತ್ತು ಒಂದನೇ ವಾಕ್ಯದಲ್ಲಿ ಯಹೋವನು ಈಗ ಅಪರೂಪವಾದ ತನ್ನ ಕೆಲಸವನ್ನು ನಡೆಸಬೇಕೆಂತಲೂ ಅಪೂರ್ವವಾದ ತನ್ನ ಕಾರ್ಯವನ್ನು ನೆರವೇರಿಸಬೇಕೆಂತಲೂ ಪೇರಾಚಿಂ ಬೆಟ್ಟದಲ್ಲಿ ಎದ್ದಂತೆ ಹೇಳುವೆನೋ ಗೆದ್ಯೋನ್ ತಗ್ಗಿನಲ್ಲಿ ರೋಷಗೊಂಡಂತೆ ರೋಷಗೊಳ್ಳುವೆನು ಎಂದು ಹೇಳುತ್ತಾ ಇದೆ ಇಲ್ಲಿ ಇಲ್ಲಿ ಇದೆ ಅಪರೂಪವಾದ ತನ್ನ ಕೆಲಸವನ್ನು ನಡೆಸಬೇಕೆಂತಲೂ ಅಪೂರ್ವವಾದ ತನ್ನ ಕಾರ್ಯವನ್ನು ನೆರವೇರಿಸಬೇಕೆಂತಲೂ ಅದರರ್ಥ ಅಧಿಕಾಶ್ಚರ್ಯವು ಅದ್ಭುತವಾದ ಕೃತ್ಯವನ್ನು ಮಾಡಬೇಕೆಂಬುದು ದೇವರ ಉದ್ದೇಶವಾಗಿದೆ ಇವತ್ತು ಕರ್ತನ ಪಾದ ಸನ್ನಿಧಿಗೆ ಬಂದಿರುವ ದೇವಜನರೇ ಸಹೋದರರು ಹೇಗೆ ಯೋಸೇಪನನ್ನು ಕಂಡು ದಾವೀದನನ್ನು ಕಂಡು ಆಶ್ಚರ್ಯಪಟ್ಟರು ಅದೇ ರೀತಿಯಲ್ಲಿ ಕ್ರಿಸ್ತನು ಮಾಡಿದ ಕಾರ್ಯಗಳು ಈಗಲೂ ಕರ್ತನು ನಾನು ಮಾಡುತ್ತೇನೆ ಅಪರೂಪವಾದ ಕಾರ್ಯಗಳನ್ನು ಅಮೋಘವಾದ ಕಾರ್ಯಗಳನ್ನು ನಾನು ಮಾಡುತ್ತೇನೆ ಎಂದು ದೇವರು ಹೇಳ್ತಾ ಇದ್ದಾರೆ ಹಾಗಾದರೆ ನಂಬುವ ನೀವು ನಾನು ತಲೆಗಳನ್ನು ಭಾಗಿಸಿ ನಂಬಿ ಅಧಿಕಾಶ್ಚರ್ಯವು ಅದ್ಭುತವಾದ ಕೃತ್ಯವನ್ನು ನನ್ನ ಜೀವಿತದಲ್ಲಿಯೂ ಮಾಡಪ್ಪ ಎಂದು ಪ್ರಾರ್ಥಿಸಿರಿ ನಿಮ್ಮ ನೋವಿರುವ ಜಾಗದಲ್ಲಿ ನೀವು ಕೈಯಿಟ್ಟು ಪ್ರಾರ್ಥಿಸಿ ದೇವರೇ ಮನುಷ್ಯರು ವೈದ್ಯರು ಮಾಡಲಿಕ್ಕಾಗದೇ ಇರುವ ಒಂದು ಕೃತ್ಯವನ್ನು ನನ್ನ ಜೀವಿತದಲ್ಲಿ ನೀನು ಮಾಡಪ್ಪ ಇಗೋ ಸೌಖ್ಯವಾಗುತ್ತಿಲ್ಲ ಕಡಿಮೆಯಾಗುತ್ತಿಲ್ಲ ಗುಣವಾಗುತ್ತಿಲ್ಲ ಎಷ್ಟು ಪ್ರಯಾಸ ಪಟ್ಟರೂ ಸರಿ ಹೋಗುತ್ತಿಲ್ಲ ಎಂದು ಪ್ರಾರ್ಥಿಸುತ್ತಿರುವ ಈ ಪ್ರಿಯ ದೇವ ಜನರು ಈಗ ಅಲ್ಲಿ ಕೈಯಿಟ್ಟು ಪ್ರಾರ್ಥಿಸುವಾಗ ಅವರ ಎಲ್ಲ ಸೋಂಕು ಎಲ್ಲ ಕಲೆಗಳು ಎಲ್ಲ ದೇವರೇ ಕಥನೆ ಇರುವಂಥ ಸಮಸ್ಯೆಗಳು ನಜರೇತಿನ ಏಸುವಿನ ಪರಿಶುದ್ಧವಾದ ನಾಮದಲ್ಲಿ ಸ್ಪರ್ಶಿಸಲ್ಪಡಲಿ ಕಥನೇ ಇವರು ಯಾರು ಕರ್ತನೆ ಅವರ ಮಕ್ಕಳ ಮೇಲೆ ಯವನಸ್ಥರ ಮೇಲೆ ಮನೆಯವರ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿ ಅಪ್ಪ ಇವರು ಬದಲಾಗೋದೇ ಇಲ್ಲ ಇದು ಸಾಧ್ಯವೇ ಇಲ್ಲ ಅನ್ನುತ್ತಿದ್ದಾರಪ್ಪ ಅಧಿಕಾಶ್ಚರ್ಯವು ಅದ್ಭುತವನ್ನು ನಾನು ಮಾಡುತ್ತೇನೆ ಎಂದು ನೀವು ಹೇಳುವುದರಿಂದ ನಿನ್ನ ನಾಮದಲ್ಲಿ ಒಂದು ಅದ್ಭುತವೋ ಅಧಿಕಾಶ್ಚರ್ಯವನ್ನು ಕಾರ್ಯವನ್ನು ನೀನು ಈತನ ಜೀವಿತದಲ್ಲಿ ಮಾಡು ಎಂದು ಯಾರು ಕೈಯಿಟ್ಟು ಪ್ರಾರ್ಥಿಸ್ತಾ ಇದ್ದಾರೋ ಒಂದು ವೇಳೆಪ್ಪ ಕೆಲವು ಕಾರ್ಯಗಳವರ ದಾಖಲೆಗಳಾಗಿರಬಹುದು ಒಂದು ವೇಳೆ ಅವರ ಸಾಲ ಬಾಧೆಗಳಾಗಿರಬಹುದು ಹಣಕಾಸಿನ ವಿಚಾರಗಳಾಗಿರಬಹುದು ಅವರ ಮುಂದೆ ಇಟ್ಟುಕೊಂಡು ಅದನ್ನು ಕೈ ಇಟ್ಟು ಪ್ರಾರ್ಥನೆ ಮಾಡಿ ಏಸಪ್ಪ ಇದು ನಿನ್ನ ಕೈಯಾಗಲಿ ನೀವು ಸ್ಪರ್ಶಿಸಿರಿ ದೇವ ನೀವು ಸ್ಪರ್ಶಿಸಿ ಬಿಡುಗಡೆಯನ್ನು ಕೊಟ್ಟು ಬೇಕಾದ ಶಾಪ ವಿಮುಕ್ತಿ ಬೇಕಾದಂಥ ಎಲ್ಲ ಕರ್ತನೆ ಅದ್ಭುತ ಕೃತ್ಯ ನೀನು ಮಾಡಿ ನೀನೇ ಮಹಿಮೆಯೊಂದು ಎಂದು ಪ್ರಾರ್ಥನೆ ಮಾಡುತ್ತಿರುವ ಈ ಭಕ್ತರ ಜೀವಿತದಲ್ಲಿ ಕೃಪೆಯನ್ನು ತೋರಿಸು ಈಗೋ ಈ ಮನೆಯನ್ನು ಆಶೀರ್ವದಿಸು ಎಂದು ಮನೆಯನ್ನು ನೋಡಿ ಪ್ರಾರ್ಥಿಸುವ ವ್ಯಕ್ತಿಯನ್ನು ಕರುಣಿಸು ಎಂದು ನೋಡುವ ವ್ಯಕ್ತಿಯನ್ನು ಕರುಣಿಸು ದೇವರೇ ಯಾವ ವಿಷಯಕ್ಕಾಗಿ ಈ ಭಕ್ತರು ಇವತ್ತು ಪ್ರಾರ್ಥಿಸ್ತಾ ಇದ್ದಾರೋ ಅವರನ್ನು ಕರುಣಿಸ್ರಿ ಅಪ್ಪ ಅನೇಕ ಶಾರೀರಿಕ ಬಲಹೀನತೆಗಳು ಮಾನಸಿಕವಾಗಿ ಭಯ ಆತಂಕ ಚಿಂತೆಗಳು ಎಲ್ಲವೂ ಅವರನ್ನ ಕಾಡುತ್ತಿವೆಯೋ ಏಸುವೆ ನಿನ್ನ ಪವಿತ್ರವಾದ ಕರದಲ್ಲಿ ಎಲ್ಲವೂ ರೂಪಾಂತರಗೊಳ್ಳಲಿ ಮಾರ್ಪಡಲಿ ಅತ್ಯದ್ಭುತವಾದ ಆಶ್ಚರ್ಯಕರವಾದ ಅಮೋಘವಾದ ಒಂದು ಕಾರ್ಯವು ಇವರ ಜೀವಿತದಲ್ಲಿ ನೀವು ಮಾಡಬೇಕಾಗಿ ನಿಮ್ಮ ಕರುಣೆಯ ಕರದಲ್ಲಿ ಒಪ್ಪಿಸಿಕೊಡುತ್ತಾ ನಂಬಿ ಪ್ರಾರ್ಥಿಸಿದ ಪ್ರತಿಯೊಬ್ಬರನ್ನು ನಿನ್ನ ಕೈಯಲ್ಲಿ ಕೊಡುತ್ತಾ ರಕ್ಷಕರಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ ಆಮೇನ್ ಆಮೇನ್ ಪ್ರೀತಿಯುಳ್ಳ ದೇವಜನರು ನಿಮ್ಮೆಲ್ಲರೂ ಶಲೋ ದ ಲಾಟ್ ಜೀಸಸ್